ಬೇಕಾಗಿಲ್ಲ. ನೀವು ಏನೇ ಮಾಡುದಿದ್ರು ನಮ್ಮ ಈ ಅರ್ಥಪೂರ್ಣವಾದ ನ್ಯಾಯಯುತವಾದ ಬೇಡಿಕೆಗೆ ನೀವು ಲಿಖಿತ ರೂಪದಲ್ಲಿ ನಮಗೆ ಇದನ್ನ ಕೊಡ್ಬೇಕಂತ ನಮ್ಮಲ್ಲಿ ಆಗ್ರಹಿಸ್ತಾ ಇದ್ದೇವೆ. ಯಾಕಂದ್ರೆ ಮನವಿ ಮಾಡಿ ಮನವಿ ಮಾಡಿ ಸಾಕಾಗಿದೆ ನಮ್ಗೆ. ಇನ್ನೇನಿದ್ರು ಆಗ್ರಹ.
ಈ ಒಂದು ನಿರೀಕ್ಷಿತ ಕುಟುಂಬಕ್ಕೆ ನಿವೇಶನ ಖಾಲಿ ನಿವೇಶನ ಅಲ್ಲ, ಅವರಿಗೆ ಒಂದು ಜೀವನೋಪಾಯಕ್ಕಾದ್ರೂ 1 ಎಕರೆ, ಕನಿಷ್ಠ 1 ಅಥವಾ 2 ಎಕರೆ ಜಾಗವನ್ನು ಅವರಿಗೆ ಗುರುತಿಸಿ ಮಾಡಿ ಅವರಿಗೆ ಅವಕಾಶ ಕೊಡಬೇಕು ಅನ್ನುವಂಥದ್ದನ್ನು ಪ್ರತಿಭಟನೆಯಲ್ಲಿ ಭಾಗವಹಿಸುವಂತಹ ಎಲ್ಲರಿಗೂ ನಾನು ಅವರಿಗೆ ಬೆಂಬಲವನ್ನು ಸೂಚಿಸ್ತೇನೆ. ಅದೇ ರೀತಿ ನಮ್ಮ ಮುನಿಯಾಲು ಉದಯಕುಮಾರ್ ಶೆಟ್ಟಿ ಅವರು ಕೂಡ ಇನ್ನೇನೋ ಬೇರೆ ಮೀಟಿಂಗ್ನಲ್ಲಿದ್ದಾರೆ. ಅವರು ಹೋಗಿ ನೀವು ಅವರೊಟ್ಟಿಗೆ ನೀವು ಸಹಕಾರ ನೀಡಿ ಅಂತ ಹೇಳಿ ನನ್ನನ್ನು ಕಳಿಸಿದ್ದಾರೆ. ಆದ್ರಿಂದ ನಿಮ್ಮೊಟ್ಟಿಗೆ ಖಂಡಿತವಾಗಿ ಕೂಡ ನಾನು ನಿಮ್ಮೊಂದಿಗೆ ಇದ್ದೇನೆ. ಆ ನಿರೀಕ್ಷಿತ ಕುಟುಂಬಗಳಿಗೆ ಇವರಂತಲ್ಲ, ಇವರಂತೆ ಇರ್ತಕ್ಕಂಥ ಬೇರೆ ಕುಟುಂಬಗಳಿಗೂ ಕೂಡ ಅಧಿಕಾರಿ ವರ್ಗದವರು ಸ್ಥಳವನ್ನು ಗುರುತಿಸಿ ಮುಂದಿನ ದಿನಗಳಲ್ಲಿ ಅವರ ಜೀವನೋಪಾಯ ನಡೆಸಲಿಕ್ಕೆ ಆಗುವಂತಹ ಅನುಕೂಲ ಮಾಡಿಕೊಡಬೇಕು. ಇನ್ನು ಯಾವತ್ತೂ ಕೂಡ ಈ ರೀತಿಯ ಪ್ರತಿಭಟನೆ ಆಗದೇ ಇರುವ ರೀತಿಯಲ್ಲಿ ನಡೆದುಕೊಳ್ಬೇಕು ಅನ್ನುವಂತಹ ಮಾತುಗಳನ್ನು ಹೇಳ್ತಾ ನಿಮ್ಮೊಂದಿಗೆ ನಾನು ಸದಾ ಇದ್ದೇನೆ ಅನ್ನುವಂತಹ ಮಾತನ್ನು ಹೇಳ್ತಾ ನನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ಧನ್ಯವಾದಗಳು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.